ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಗಾಜಿನ ಮನೆಯ ಮಾಡಿಕೊಂಡು ವಿರಾಜಿಸುವ ಗೀಜಿಗನು ಓಜನ ಕೈಯಲ್ಲಿ ಸಿಕ್ಕಿ ಗಾಜು ಗೋಜಾಗುತ್ತಿದೆ. ತನ್ನೋಜೆಯ ಮರೆಯಿತಲ್ಲಯ್ಯ ಗಾಜಿನ ಮನೆಯ ಮುರಿದು ಓಜನ ಕೊಂದು ಗಾಜು ಗೋಜು ಬಿಟ್ಟು ತನ್ನೋಜೆಯ ನರಿದಲ್ಲದೆ ಒಳ್ಳಿತಲ್ಲ ಕಾಣ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಈ ದೇಹವೆಂಬ ಮನೆಯಲ್ಲಿ ಭೌತಿಕ ಸುಖದಲ್ಲಿ ಮೈಮರೆತು ಆನಂದಿಸುತ್ತಿರುವ ಜೀವಾತ್ಮ ಅಂದರೆ ಗೀಜಿಗನು ಭವಚಕ್ರಕ್ಕೆ ಅಂದರೆ ಓಜಕ್ಕೆ ಸಿಕ್ಕಿ ಹಲವು ಜನ್ಮಗಳಲ್ಲಿ ಸುತ್ತುತ್ತಿದ್ದಾನೆ ಮತ್ತು ತನ್ನ ಸ್ವರೂಪವನ್ನೇ ಮರೆತಿದ್ದಾನೆ. ದೇಹಭಾವ ಅಂದರೆ ಗಾಜಿನ ಮನೆಯನ್ನು ಬಿಟ್ಟು ಭವವನ್ನು ಅಂದರೆ ಓಜವನ್ನು ನಾಶ ಮಾಡಿ ಭವಚಕ್ರಕ್ಕೆ ಸಿಲುಕದೆ ತನ್ನನ್ನು ತಾನು ಅಂದರೆ ತನ್ನೋಜೆ ಅರಿತಾಗ ಜೀವಾತ್ಮನ ಕಲ್ಯಾಣ ಸಾಧ್ಯ ಎಂಬ ತೋಂಟದ ಸಿದ್ಧಲಿಂಗರ ಭಾವ ಅವರ ಈ ವಚನದ ಮೂಲಕ ಅಭಿವ್ಯಕ್ತವಾಗಿದೆ. ಇಂದಿನ ಮಾತು: ಮನುಷ್ಯನ ನಿಜವಾದ ಆನಂದ ಹೃದಯದ ಗೂಡಿನಲ್ಲಿದೆ, ಗುಡಿಸಲು ಅಥವಾ ಅರಮನೆಯಲ್ಲಿಲ್ಲ. ಅದಕ್ಕಾಗಿ ಜಗತ್ತನ್ನು ಸುತ್ತಾಡಿ ನಾವು ಸುಸ್ತಾಗುವ ಅವಶ್ಯಕತೆ ಬೇಕಿಲ್ಲ. ಇದನ್ನು ನಾವೆಲ್ಲ ಅರಿಯೋಣ. ನಮ್ಮ ಹೃದಯವಿರುವುದು ನಮ್ಮ ಎಡಕ್ಕಾದರೂ ಅದರ ಬಲದಿಂದಲೇ ನಮ್ಮ ಯಶಸ್ಸು ನಿರ್ಧರಿಸಲ್ಪಡುತ್ತದೆ. ಆದ್ದರಿಂದ ನಮ್ಮ ಹೃದಯದ ಮಾತನ್ನು ಆಲಿಸಿಯೇ ಮುಂದುವರಿಯೋಣ. ಇದರಿಂದ ಯಶಸ್ಸು ನಮ್ಮದಾಗುತ್ತದೆ. ಒಂಟಿಯಾಗಿದ್ದಾಗ ಅನುಭವಿಸುವ ಸಂತೋಷವನ್ನು ಉತ್ತಮರ ಜೊತೆ ಇದ್ದಾಗ ಇನ್ನಷ್ಟು ಸಂಭ್ರಮಿಸಬಹುದು. ಅದನ್ನೇ ಸಂಬಂಧಗಳ ಸೌಂದರ್ಯ ಎನ್ನುವುದು. ಶರಣು ಶರಣಾರ್ಥಿಗಳು.